Wayanadiನಲ್ಲಿ ಗುಡ್ಡ ಕುಸಿತದಿಂದ ಅಪಾರ ಸಾವು ನೋವಾಗಿದೆ. ಸತತ ಕಾರ್ಯಾಚರಣೆ ನಡೆಸಿ ಹಲವರನ್ನ ಕಾಪಾಡಿದೆ ಸೇನೆ. ನೋಡಿ, ಈಗ ನಿರಂತರವಾಗಿ ಕಾರ್ಯಾಚರಣೆ, ಹಗಲು ರಾತ್ರಿ ಎನ್ನದೆ, ಮಳಿ ಚಳಿ ಎನ್ನದೆ ಎಲ್ಲವನ್ನು ಕೂಡ ಪಣಕ್ಕಿಟ್ಟು ನಮ್ಮ ಯೋಧರು, NDRF, SDRF ಎಲ್ಲರೂ ಕೂಡ ಶ್ರಮ ವಹಿಸಿದ್ದಾರೆ. ಆ ಜನರ ಪ್ರಾಣವನ್ನು ಉಳಿಸಿದಂತಹ ಸೇನೆಗೆ ಸಲಾಂ. ಸೇನೆಗೆ ಹೃದಯ ಸ್ಪರ್ಶಿ ಬೀಳ್ಕೊಡುಗೆ ನೀಡಿದ್ದಾರೆ Wayanadu ಸಿಬ್ಬಂದಿ. ರಕ್ಷಣಾ ಸಿಬ್ಬಂದಿಗೆ ಸನ್ಮಾನ ಮಾಡಿ ಚಪ್ಪಾಳೆ ಹೊಡೆದು ಜನ ಬೀಳ್ಕೊಟ್ಟಿದ್ದಾರೆ. ನಿಜವಾದ ದೇವರು ಯಾರಂತ ಹೇಳಿದ್ರೆ ಇವರು. ಇವ್ರನ್ನ ಪೂಜೆ ಮಾಡಿದ್ರೆ ತಪ್ಪಾಗಲ್ಲ, ಯಾಕಂದ್ರೆ ಪ್ರಾಣ ಉಳಿಸ್ದವ್ರು. ಇವರೇನಾದ್ರೂ ಇರದೇ ಇದ್ದಿದ್ರೆ ಇನ್ನೂ ಹೆಣಗಳ ರಾಶಿ ಜಾಸ್ತಿ ಆಗ್ತಾ ಇತ್ತು, 1000 ಜನ ಆಗ್ತಾ ಇದ್ರು. ಎಷ್ಟೋ ಜನರು ಆ ಕೆಸರಲ್ಲಿ ಸಿಕ್ಕಾಕೊಂಡು ನೀರು ಕೊಚ್ಚಿ ಹೋಗ್ತಾ ಇದ್ರು, ಮನೆ ಕೆಳಗಡೆ ವಿಲ ವಿಲ ಒದ್ದಾಡ್ತಿದ್ರು. ಒಂದು ಪ್ರಾಣಿ, ಒಂದು ನಾಯಿಯನ್ನು ಕೂಡ ಬಿಟ್ಟಿಲ್ಲ, ಹಾಗೆ ರಕ್ಷಣೆಯನ್ನು ಮಾಡಿದ್ದಾರೆ. ನೋಡಿ, ದೃಶ್ಯಗಳು ನೋಡ್ತಾ ಇದ್ದೀವಿ. ಹೃದಯ ಸ್ಪರ್ಶಿ ಬೀಳ್ಕೊಡುಗೆ ಇದು. ಚಪ್ಪಾಳೆಯ ಮೂಲಕ ಅವ್ರನ್ನ ಅಲ್ಲಿ ಸ್ವಾಗತ ಮಾಡಿ, ಅದಾದ ಮೇಲೆ ಅವ್ರನ್ನ ಸನ್ಮಾನಿಸಿ ಬೀಳ್ಕೊಡುಗೆಯನ್ನು ಕೊಡಲಾಗಿದೆ. ಸೆಲ್ಯೂಟ್ ಅವ್ರಿಗೆ, ದೇಶದ ಜನರ ಪರವಾಗಿ ಬಿಗ್ ಸಲಾಂ. ಯಾಕಂದ್ರೆ ಅವ್ರು ಇಲ್ಲದೇ ಇದ್ದಿದ್ರೆ ಆ ಪ್ರಾಣಗಳು ಕೂಡ ಇನ್ನೂ ಈಗ ಉಳಿದಿದ್ದಾವಲ್ಲ ಪ್ರಾಣಗಳು, ಅವು ಕೂಡ ಉಳಿತಾ ಇರಲಿಲ್ಲ. ಹಾಗಾಗಿನೇ ಆಪತ್ಕಾಲದ ಬಂಧು ಇವರು, ಆಪತ್ ಬಾಂಧವರು. ತಮ್ಮ ಊಟ ಮಾಡಿದಾರೋ ಎಷ್ಟು ಜನ ಗೊತ್ತಿಲ್ಲ, ಅದರಲ್ಲಿ ಪಾಪ ನಿದ್ದೆ ಮಾಡಿದಾರೋ ಗೊತ್ತಿಲ್ಲ. ಹಾಗಾಗಿ ಜನರ ಜೀವ ಉಳಿಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈಗ ನಿರಂತರವಾಗಿ ಕಾರ್ಯಾಚರಣೆಯನ್ನು ಮಾಡಿದ್ದಾರೆ. ಹಾಗಾಗಿ ಅವ್ರಿಗೆ ಅಲ್ಲಿನ ಜನ ಏನಿದ್ದಾರೆ, ಅಲ್ಲಿನ ಸಿಬ್ಬಂದಿ ಇದ್ದಾರೆ, ಹೃದಯಾಂತರಾಳದಿಂದ ಬೀಳ್ಕೊಡುಗೆಯನ್ನು ನೀಡಿದ್ದಾರೆ. ಮತ್ತು ಹೋಗ್ಬೇಕೀಗ ಅವ್ರು, ಮತ್ತೆ ಗಡಿಕಾಯಿ, ಮತ್ತು ಅಲ್ಲಿ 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 ಶ್ರಮ ಹಾಕಬೇಕು. ತುರ್ತು ಸಂದರ್ಭಗಳಲ್ಲಿ ಭಾರತೀಯ ಸೇನೆ ಅವರ ಒಂದು ಕಾರ್ಯಾಚರಣೆ ನಿಜಕ್ಕೂ ಕೂಡ ನಾವು ನೋಡಿದ್ವಿ. ಎಂತಿಂಥ ರೋಚಕ ಕಾರ್ಯಾಚರಣೆ ರೀ. ಅಲ್ಲಿ ಗುಡ್ಡದಲ್ಲಿ ಸಿಕ್ಕಾಕೊಂಡವರು, ನೀರಲ್ಲಿ ಸಿಕ್ಕಾಕೊಂಡವರು, ಅದರಲ್ಲೂ ಆ ಪ್ರಪಾತದಲ್ಲಿ ಬಿದ್ದಂಥವ್ರು, ರಕ್ಷಣಾ ಕಾರ್ಯಾಚರಣೆ ಅದು ಹೇಗಿತ್ತು. ಒಂದೊಂದು ದೃಶ್ಯಗಳು ಕೂಡ ನಮಗೆ ಹೃದಯ ಕಲುಕ್ತಾ ಇತ್ತು. ಬಟ್ ಈಗ ಸಾರ್ಥಕತೆ ಇದು.